Hi friends, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪೌರ್ಣಮಿ ಎಂದರೆ ಸಂಪೂರ್ಣ ಚಂದ್ರನ ಪ್ರಭಾವ. ಈ ದಿನ ಚಂದ್ರನ ಶುದ್ಧ ಶಕ್ತಿಯು ಭೂಮಿಗೆ ಬಿದ್ದಿರುತ್ತೆ. ಈ ಶಕ್ತಿ ನಮ್ಮ ಮನಸ್ಸು, ಮನೋಭಾವನೆ ಮತ್ತು ಮನೋಬಲದ ಮೇಲೆ ಪ್ರಭಾವ ಬೀರುತ್ತೆ. ಹೀಗಾಗಿ ಧ್ಯಾನ, ಜಪ, ಸ್ತೋತ್ರ ಪಠಣ ಇವು ಭಗವತ್ ಕೃಪೆಗೆ ಬಹುಪಟ್ಟು ಫಲ ನೀಡುತ್ತೆ. ಪಿತೃಗಳಿಗೆ ಅರ್ಪಿಸಬಹುದಾದ ಕಾರ್ಯಗಳು. ಪೌರ್ಣಿಮೆಯಂದು ಪಿತೃಪೂಜೆ ಮಾಡಿದರೆ ಪಿತೃಶಾಂತಿ ಮತ್ತು ಕುಟುಂಬದಲ್ಲಿ ಕಲ್ಯಾಣ ನೆಲೆಸುತ್ತೆ. ಸ್ನಾನ ನಂತರ ಎಳ್ಳು ಹಾಗೂ ನೀರಿನಿಂದ ತರ್ಪಣ ಮಾಡಿದರೆ ಪಿತೃಗಳು ಸಂತೋಷ ಆಗ್ತಾರೆ. ಇದು ವಿಶೇಷವಾಗಿ ಕುಟುಂಬದಲ್ಲಿ ಅಕಾಲಿಕ ಮರಣಗಳು ಅಥವಾ ಸಮಸ್ಯೆಗಳಿರುವವರಿಗೆ ಶಾಂತಿಯ ಮಾರ್ಗವನ್ನು ಒದಗಿಸುತ್ತೆ. ಈ ಪೌರ್ಣಿಮೆಯ ಅಧಿದೇವತೆ ಲಕ್ಷ್ಮೀ ದೇವತೆ ಅಥವಾ ಶ್ರೀಮನ್ನಾರಾಯಣ. ಜ್ಯೇಷ್ಠ ಪೌರ್ಣಿಮೆಯಂದು ವಿಶೇಷವಾಗಿ ಮಹಾಲಕ್ಷ್ಮಿ ಪೂಜೆಗೆ ಮಹತ್ವ ಕೊಡಲಾಗಿದೆ. ಆದರೆ ಕೆಲವರು ಈ ದಿನ ಸತ್ಯನಾರಾಯಣ ಪೂಜೆಯ ಒಂದು ಪಠಣ ಕೂಡ ಮಾಡ್ತಾರೆ. ಮನೆಯಲ್ಲೇ ಸತ್ಯನಾರಾಯಣ ಕಥಾ ಪಠಣ ಮತ್ತು ಪ್ರಸಾದ ವಿತರಣೆ ಮಾಡಿದರೆ ದೋಷ ನಿವಾರಣೆಯಾಗುತ್ತೆ. ಸಂಕಷ್ಟಗಳಿಂದ ದೂರವಿದ್ದು ಧರ್ಮ ಮಾರ್ಗದಲ್ಲಿ ಸಾಗಲು ಇದು ಶಕ್ತಿದಾಯಕ ಉಪಾಯ. ಇನ್ನು ರಾತ್ರಿ ನಕ್ಷತ್ರದ ಶಕ್ತಿ. ಪೌರ್ಣಿಮೆಯ ರಾತ್ರಿ ನಕ್ಷತ್ರ ಶಕ್ತಿಗೆ ಕೂಡ ಸಾಕಷ್ಟು ಪ್ರಾಬಲ್ಯ ಇದೆ. ಈ ಸಮಯದಲ್ಲಿ ಷೋಡಶೋಪಚಾರ ಪೂಜೆ ಮಾಡಿದರೆ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ವಿಶೇಷವಾಗಿ ಈ ರಾತ್ರಿ ಧ್ಯಾನ ಅಥವಾ ಶ್ರೀ ಸೂಕ್ತ ಜಪ ಮಾಡಿದರೆ ಕುಲದೋಷ ಅಥವಾ ಹಣದ ತೊಂದರೆಗಳಿಂದ ಮುಕ್ತಿ ಪಡಿಬಹುದು. ಇನ್ನು ಮುಗಿಯುವ ಧ್ಯಾನ ಮತ್ತು ಸಂದೇಶ. ಸ್ನೇಹಿತರೆ, ಧರ್ಮ ಎಂಥದ್ದಂತಂದರೆ ಅದು ನಮಗೆ ಗೊತ್ತಾಗೋದೇ ಇಲ್ಲ. ಅದು ಮಾಡಬೇಕಾದ ಸಣ್ಣ ಸಣ್ಣ ಉಪಾಯಗಳಲ್ಲಿಯೇ ದೊಡ್ಡ ದೊಡ್ಡ ಶಕ್ತಿ ಹೆಚ್ಚಿರುತ್ತೆ. ಪೌರ್ಣಿಮೆಯ ಈ ಪವಿತ್ರ ದಿನ ತಾಯಿಯಾದ ಲಕ್ಷ್ಮಿಯ ಕೃಪೆ ನಮ್ಮ ಮನೆಗೂ ನಮ್ಮ ಮನಸ್ಸಿಗೂ ಬೀಳಬೇಕು. ನಿಮ್ಮ ಮನೆಯಲ್ಲೂ ಈ ಉಪಾಯಗಳನ್ನು ಹಂಚಿಕೊಳ್ಳಿ. ನಮ್ಮ ಸಂಪ್ರದಾಯಗಳು ಎಷ್ಟು ಶಕ್ತಿಯುತವಾಗಿವೆ ಎಂಬುದನ್ನು ಈ ಜನತೆಗೆ ತೋರಿಸೋಣ. ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆಯಾ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಭಕ್ತಿಪೂರ್ಣ ಶೈಲಿಯ ಜೊತೆಗೆ ಪೌರ್ಣಿಮೆಯ ದಿನದ ಇನ್ನಷ್ಟು ಮಾಹಿತಿಗಳು ಮತ್ತು ಧರ್ಮೋ ಉಪ ಉಪಾಯಗಳನ್ನು ನಾವು ಕಲಿಯೋಣ. ಈ ಪೌರ್ಣಿಮೆಯ ದಿನದ ಆಧ್ಯಾತ್ಮಿಕ ಶಕ್ತಿ. ಪೌರ್ಣಿಮೆ ಎಂದರೆ ಸಂಪೂರ್ಣ ಚಂದ್ರನ ಪ್ರಭಾವ. ಈ ದಿನ ಚಂದ್ರನ ಶುದ್ಧ ಶಕ್ತಿಯು ಭೂಮಿಗೆ ಬಿದ್ದಿರುತ್ತೆ. ಈ ಶಕ್ತಿ ನಮ್ಮ ಮನಸ್ಸು, ಮನೋಭಾವದ ಮತ್ತು ಮನೋಬಲದ ಮೇಲೆ ಪ್ರಭಾವ ಬೀರುತ್ತೆ. ಹೀಗಾಗಿ ಧ್ಯಾನ, ಜಪ, ಸ್ತೋತ್ರ ಪಠಣ ಇವು ಭಗವತ್ ಕೃಪೆಗೆ ಬಹುಪಟ್ಟು ಫಲ ನೀಡ್ತವೆ.
ಈ ಪೌರ್ಣಿಮೆಯು ಅತ್ಯಂತ ಶುದ್ಧವಾದ ದಿನ. ಕೋಪ, ಗದರಿಕೆ, ಮಾಂಸಾಹಾರ ತಿನ್ನೋದು, ಮಾದಕ ಪದಾರ್ಥ ಸೇವಿಸುವುದು ಇವುಗಳಿಂದ ದೂರ ಇರಬೇಕು. ಮನೆ ಅಶುದ್ಧವಾಗಿರಬಾರದು. ಬೆಳಿಗ್ಗೆ ಸ್ನಾನ ಮಾಡಿ ಮನೆಯ ಕೊಳಕನ್ನು ತೆಗೀರಿ, ಗಂಧದ ದೀಪ ಧೂಪ ಹಚ್ಚಿ ಇದೆಲ್ಲ ಮಾಡುವುದು ಕಡ್ಡಾಯ. ಇವುಗಳಿಂದ ಮನಸ್ಸಿನಲ್ಲಿ ದೈವಿಕ ಶಕ್ತಿ ನೆಲೆಸುತ್ತೆ. ಈ ದಿನ ಉಪವಾಸದಿಂದ ದೇಹ ಶುದ್ಧವಾಗುತ್ತೆ. ಜೀರಿಗೆ ಹಾಕಿದ ನೀರು ಅಥವಾ ಸಾತ್ವಿಕ ಆಹಾರ ಇವು ಮಾತ್ರ ಸೇವನೆ ಮಾಡಿ. ದಿನಪೂರ್ತಿ ಜಪ, ಪಠಣ, ಶ್ಲೋಕಗಳು ಮನಸ್ಸನ್ನು ಪ್ರಶಾಂತವಾಗಿರಿಸುತ್ತವೆ. ಅಂದು ಪೌರ್ಣಿಮೆಯ ದಿನ ಶ್ರೀ ಲಕ್ಷ್ಮೀ ಕಥೆ ಕೇಳಿದರೆ ಮನೆಯಲ್ಲಿ ಧನ, ಧಾನ್ಯ, ಸಂತೋಷ ಮತ್ತು ನೆಮ್ಮದಿ ನೆಲೆಸುತ್ತೆ. ಪಾಪದ ಪ್ರಭಾವ ಕಡಿಮೆಯಾಗುತ್ತೆ. ಮಕ್ಕಳು ಅಧ್ಯಯನದಲ್ಲಿ ಪ್ರಗತಿ ಸಾಧಿಸ್ತಾರೆ. ಇನ್ನು ಪೌರ್ಣಿಮೆಯ ದಿನ ಮೂಲಂಗಿ ಪಲ್ಯವನ್ನು ಮಾಡಬಾರದು. ಇದು ಲಕ್ಷ್ಮಿಗೆ ಇಷ್ಟವಾಗೋದಿಲ್ಲ. ಇನ್ನು ಮಾಂಸಾಹಾರ ಮಾಡಬಾರದು. ಈರುಳ್ಳಿ, ಬೆಳ್ಳುಳ್ಳಿ ಇಲ್ಲದೆ ಅಡಿಗೆ ಮಾಡಿದರೆ ತುಂಬ ಒಳ್ಳೆಯದು. ಸಾತ್ವಿಕ ಶುದ್ಧ ಆಹಾರವನ್ನಷ್ಟೇ ಸ್ವೀಕರಿಸಬೇಕು. ಫ್ರೆಂಡ್ಸ್, ಇದಾಗಿತ್ತು ಪೌರ್ಣಿಮೆಯ ವಿಶೇಷ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸುತ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching this video. Jai Hind, Jai Bharat Mate.